ಅಂದಂಗೆ ಬೀಗ್ರ ಏನ್ ಮಾಡ್ಕೊಡಿದ್ದೀರಿ?
Police commissioner.
ಏನು?
Police department.
Security guard? ಅಯ್ಯ ಪರವಾಗಿಲ್ಲ ಬಿಡಿ, ಅದಕ್ಕೆ ಯಾಕೆ ಬೇಜಾರ್ ಮಾಡ್ಕೋತಾ ಇದ್ದೀರಾ? ನೀವೇನ್ ಕೆಲಸ ಮಾಡೋದು ನಮ್ಗೇನು, ನಮ್ಗೆ ಹುಡುಗಿ ಮುಖ್ಯ ಅಷ್ಟೇ.
ಏಯ್, ಇನ್ನಾಗಲ್ಲ, ತಾಂಬೂಲ ತಟ್ಟೆ ಕೊಡು.
ತಾಂಬೂಲ ಬದಲಾಯಿಸ್ಕೊಳ್ಳೋಣ ಅಂತ ಇದ್ದೀರಾ? ಒಂದ್ ನಿಮಿಷ, ನನ್ನ ಹೆಂಡತಿನೂ ಕರೆದು ಬಿಡ್ತೀನಿ. ಈ ಮೊಬೈಲ್ ಬಂದ್ಮೇಲೆ ತುಂಬಾ ಅನುಕೂಲ ಆಗೋಯ್ತು. ಅಳ್ಳಾಡೋದಕ್ಕೆ ಇಟ್ಕೊಂಡಿರ್ತೀನಿ, ಅಂದ್ರೆ ವೈಬ್ರೇಷನ್. ಅವಳು ಮೊಬೈಲು ಸೊಂಟದಲ್ಲಿ ಇಟ್ಕೊಂಡಿರ್ತಾಳೆ, ನಾನ್ ಫೋನ್ ಮಾಡ್ತಿದ್ದಂಗೆ ಬಂದ್ಬಿಡ್ತಾಳೆ ಅವಳು. ಸಾರಿಯಾ? ಬಂದ್ಲು. ಕೂತ್ಕ, ನಮಸ್ಕಾರ ಮೇಡಮ್. ಇದೇನು ಹೊರಟೆ ಬಿಟ್ರಿ, ಊಟ ಮಾಡ್ಕೊಂಡೋಗಿ.
ಇಷ್ಟೊತ್ತು ತಲೆ ತಿಂದ್ರೆ ಇನ್ನೂ ಹೊಟ್ಟೆ ತುಂಬಿಲ್ವಾ?
ಏ ನಾನ್ ವೆಜ್ ಎಲ್ಲ ಇವತ್ತಿಲ್ಲ, ಓನ್ಲಿ ವೆಜಿಟೇರಿಯನ್. ಅದೆಲ್ಲ ಬೀಗ್ರೂಟ ದಿನ ಬನ್ನೂರ್ ಕುರಿಗೆ ಹೇಳಿದೀನಿ. ನಮ್ ಕಸ್ಟಮರ್ ಕುಯ್ ಸಾಕಿದ್ದಾರೆ, ಅವರಿಗೆಲ್ಲ ಚೂರ್ಣ ಮಾಡ್ಕೊಡ್ತೀನಿ ನಾನು.
ನಾವೇನ್ ಬರ್ತೀವಿ, ನಡಿಯಮ್ಮ.
ಇದೇನು ಹೊರಟೆ ಬಿಟ್ರು ಬೀಗ್ರೆ? ಹೋಗೋವಾಗ ಹೋಗ್ ಬರ್ತೀವಿ ಅಂತ ಹೇಳೋಷ್ಟು ಸೌಜನ್ಯತೆ ಇಲ್ವಾ?
ಏಯ್, ಗನ್ ತಗೊಂಡ್ ಬಾರೋ, ನಾನ್ ಜೈಲ್ಗೆ ಹೋದ್ರು ಪರವಾಗಿಲ್ಲ. ಇವನ್.
ಇದು ಮರ್ಯಾದೆ. ಹೋಗ್ ಬರ್ತೀನಿ ಅಂತ ಹೇಳಿದ್ರಲ್ಲ, ಹೋಗ್ ಬನ್ನಿ, ಒಳ್ಳೇದ. ನಮಸ್ಕಾರ. ಕೈ ಮುಗಿಯಾ?